ದಕ್ಷತೆ ನ್ಯೂಸ್ಗೆ ಸ್ವಾಗತ. ನಾನು ಶಶಿಕಾಂತ್ ತೇರ್ದಾಳ್. ಜಮಖಂಡಿ ತಾಲೂಕು ಆಡಳಿತ ಸಭಾಭವನದಲ್ಲಿ ಶಾಸಕ ಜಗದೀಶ್ ಗುಡುಗುಂಟಿ ಅವರಿಗೆ ವಾಲ್ಮೀಕಿ ಸಮಾಜದ ಮುಖಂಡರು ಘೇರಾವ್ ಹಾಕಿರುವ ಒಂದು ಘಟನೆಯೊಂದು ಜರುಗಿದೆ. ಜಮಖಂಡಿ ನಗರದ ತಾಲೂಕು ಆಡಳಿತ ಸೌಧದಲ್ಲಿ ನಡೆದ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ ಆಚರಣೆ ಸಮಯದಲ್ಲಿ ಶಾಸಕ ಜಗದೀಶ್ ಗುಡುಗುಂಟಿ ಅವರು ಮಹರ್ಷಿ ವಾಲ್ಮೀಕಿ ಅವರಿಗೆ ಅವಮಾನದವಾದ ಮಾತುಗಳನ್ನಾಡಿ ಅವರಿಗೆ ಅಪಮಾನ ಮಾಡಿದ್ದಾರೆ ಎಂಬ ಕಾರಣಕ್ಕಾಗಿ ಘೇರಾವ್ ಹಾಕಿರುವ ಘಟನೆಯೊಂದು ಜರುಗಿದೆ. ಮಹಾಕಾವ್ಯ ರಾಮಾಯಣ ಗ್ರಂಥವನ್ನು ರಚನೆ ಮಾಡಿದ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ ಆಚರಣೆ ಸಮಯದಲ್ಲಿ ಶಾಸಕ ಜಗದೀಶ್ ಗುಡುಗುಂಟಿ ಅವರು ಮಹರ್ಷಿ ವಾಲ್ಮೀಕಿ ಅವರಿಗೆ ಮಾಡಬಾರದ ಕೆಲಸವನ್ನು ಮಾಡುತ್ತಿದ್ದರು ಎಂದು ವಿವಾದಾತ್ಮಕ ಹೇಳಿಕೆ ಹಾಗೂ ಅವರಿಗೆ ಅವಮಾನ ಮಾಡುವ ಹಾಗೆ ಹೇಳಿಕೆಯನ್ನು ಭಾಷಣದಲ್ಲಿ ಹೇಳಿದ್ದಾರೆ ಎಂಬ ಎಂದು ವಾಲ್ಮೀಕಿ ಸಮಾಜದ ಮುಖಂಡರು ಶಾಸಕ ಜಗದೀಶ್ ಗುಡುಗುಂಟಿ ಅವರಿಗೆ ಘೇರಾವ್ ಹಾಕಿದ್ದಾರೆ. ವಾಲ್ಮೀಕಿ ಸಮಾಜದ ಮುಖಂಡ ಅಂಬರೀಶ್ ಗುಡೇದಾರ್ ಹಾಗೂ ಶಾಸಕ ಜಗದೀಶ್ ಗುಡುಗುಂಟಿ ಅವರ ಮಧ್ಯೆ ಮಾತಿನ ಚಕಮಕಿ ಸಹ ಜರುಗಿದೆ. ಜಮಖಂಡಿ ಶಾಸಕ ಜಗದೀಶ್ ಗುಡುಗುಂಟಿ ಅವರು ಮಹರ್ಷಿ ವಾಲ್ಮೀಕಿ ಅವರು ಮಾಡಬಾರದ ಕೆಲಸ ಮಾಡುತ್ತಿದ್ದರು ಎಂದು ಹೇಳಿಕೆ ನೀಡಿ ಅವರಿಗೆ ಅವಮಾನ ಅಪಮಾನ ಮಾಡಿದ್ದಾರೆ. ಶಾಸಕ ಜಗದೀಶ್ ಗುಡುಗುಂಟಿ ಅವರು ಕ್ಷಮೆ ಯಾಚಿಸಬೇಕು, ಇಲ್ಲದೆ ಹೋದರೆ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನು ಸಹ ಈ ಸಂದರ್ಭದಲ್ಲಿ ನೀಡಿದ್ದಾರೆ.
ಜಯಂತಿಯ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ತಿಳಿಸ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಶಾಸಕರು ಹಾಗೂ ಮಾಜಿ ಶಾಸಕರು, ನಗರಸಭೆ ಅಧ್ಯಕ್ಷರು, ನಮ್ಮ ಜಮಖಂಡಿಯ ಸಮಸ್ತ ಮುಖಂಡರು, ಯುವಕರು ಮತ್ತು ನಮ್ಮ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಭಾಗಿಯಾಗಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತ ಮತ್ತು ಶುಭಾಶಯಗಳನ್ನ ತಿಳಿಸ್ತಾ ಮಾನ್ಯ ಶಾಸಕರು ಒಂದೆರಡು ಮಾತನಾಡ್ತಾರೆ.
ನಮಸ್ಕಾರ. ಇವತ್ತು ಮಹರ್ಷಿ ವಾಲ್ಮೀಕಿಯವರ ಜನ್ಮದಿನೋತ್ಸವ. ಕೆಲವೊಂದು ಮಾಡಬಾರದ ಕೆಲಸಗಳು ಕೂಡ ಅವ್ರು ಮಾಡ್ತಿದ್ರು. ಕೆಲವೊಂದು ಮಾಡಬಾರದ ಕೆಲಸಗಳು ಕೂಡ ಅವ್ರು ಮಾಡ್ ಕೆಲವೊಂದು ಮಾಡಬಾರದ ಕೆಲಸಗಳು ಕೂಡ ಅವ್ರು ಮಾಡ್ ಕೆಲವೊಂದು ಮಾಡಬಾರದ ಕೆಲಸಗಳು ಕೂಡ ಅವ್ರು ಮಾಡ್ತಾರೆ.
ನಾವು ಮಾತಾಡೋದ್ನಾಗ ವಾಲ್ಮೀಕಿ ಅವರು ಮಾಡಬಾರ್ದಂತ ಕೆಲಸ ಮಾಡ್ತಾರೆ, ದಯವಿಟ್ಟು ಆ ರೀತಿ ಮಾತಾಡ್ತಾರೆ. ನಾವು ಮಾತಾಡೋದ್ನಾಗ ವಾಲ್ಮೀಕಿ ಅವರು ಮಾಡಬಾರ್ದಂತ ಕೆಲಸ ಮಾಡ್ತಾರೆ, ದಯವಿಟ್ಟು ಆ ರೀತಿ ಮಾತಾಡ್ತಾರೆ. ಮಾತಾಡೋದ್ನಾಗ ವಾಲ್ಮೀಕಿ ಅವರು ಮಾಡಬಾರ್ದಂತ ಕೆಲಸ ಮಾಡ್ತಾರೆ, ದಯವಿಟ್ಟು ಆ ರೀತಿ ಮಾತಾಡ್ತಾರೆ. ವಾಲ್ಮೀಕಿ ಅವರು ಮಾಡಬಾರ್ದಂತ ಕೆಲಸ ಮಾಡ್ತಾರೆ, ದಯವಿಟ್ಟು ಆ ರೀತಿ ಮಾತಾಡ್ತಾರೆ. ವಾಲ್ಮೀಕಿ ಅವರು ಮಾಡಬಾರ್ದಂತ ಕೆಲಸ ಮಾಡ್ತಾರೆ, ದಯವಿಟ್ಟು ಆ ರೀತಿ ಮಾತಾಡ್ತಾರೆ. ವಿಶೇಷವಾಗಿ ಅದು ಒಂದ್ ಸ್ವಲ್ಪ ರಾಂಗ್ ಅನಿಸ್ತದೆ. ವಾಲ್ಮೀಕಿ ಅವ್ರು ಮಾಡಬಾರ್ದಂತ ಕೆಲಸ ಏನ್ ಮಾಡ್ತಿದ್ರಿ? ಅದು ಬೇಕಿಲ್ಲ, ಇಲ್ಲ, ಆ ರೀತಿ ಮಾತಾಡ್ಬಾರ್ದ್ರಿ. ಒಂದ್ ಗೌರವ ಸಮರ್ಪಣೆ ಮಾಡಾಕತ್ತೀವಿ ಅಂದ್ರೆ ಆ ಮಾಡಬಾರ್ದ ಕೆಲಸ ಮಾಡಾಕತ್ತಾರ ಅಂತಂದ್ರ ಯಾಕ ಏನ್ ಮಾಡ್ಯಾರ ವಿಶೇಷ ಬೇಕಿಲ್ಲ. ಮಾಡಬಾರ್ದಂತ ಕೆಲಸ ಮಾಡಾಕತ್ತಾರ ಅಂದ್ರೆ ಏನ್ ಮಾಡ್ಯಾರ ಅವ್ರು ಮಾಡಬಾರ್ದಂತ ಕೆಲಸ?
ಬರೋದಾಗ ಬಂದಿರ್ತೇನೆ.
ಮಾಡಿದ್ರಿ ವಾಲ್ಮೀಕಿ ಅವರು ಮಾಡಬಾರ್ದಂತ ಕೆಲಸ ಮಾಡ್ತಿದ್ರೆ ದಯವಿಟ್ಟು ಆ ರೀತಿ ಮಾತಾಡ್ಬಾರ್ದು. ಯಾಕಂತ ಕೇಳ್ರಿ, ವಿಶೇಷವಾಗಿ ಅದು ಸ್ವಲ್ಪ ರಾಂಗ್ ಅನಿಸ್ತದೆ. ವಾಲ್ಮೀಕಿ ಅವರು ಮಾಡಬಾರ್ದಂತ ಕೆಲಸ ಏನ್ ಮಾಡ್ತಿದ್ರಿ ಯಾರು ಬೇಕಿಲ್ಲ, ಆ ರೀತಿ ಮಾತಾಡ್ಬಾರ್ದ್ರಿ.
ಸರ್.
ಒಂದ್ ಗೌರವ ಸಮರ್ಪಣೆ ಮಾಡಾಕತ್ತೀವಿ ಅಂದ್ರ ಮಾಡಬಾರ್ದು ಕೆಲಸ ಮಾಡಾಕತ್ಯಾರ ಅಂತಂದ್ರ ಯಾಕ ಏನ್ ಮಾಡ್ಯಾರ ವಿಶೇಷ ಬೇಕಿಲ್ಲ?
ಹಾ ಹಾ ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್.
ಮಾಡಬಾರ್ದಂತ ಕೆಲಸ ಮಾಡಾಕತ್ತಾರ ಅಂದ್ರೆ ಏನ್ ಮಾಡ್ಯಾರ ಅವ್ರು ಮಾಡಬಾರ್ದಂತ ಕೆಲಸ?
ಅದ್ರ ಬದಲು ಏನ್ ಮಾತಾಡ್ಬೇಕು?
ಬರೋದಾಗ ಬಂದಿರ್ತೈತಿ, ಬರ್ರಿ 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 ಚಕ್ರ ಬರ್ರಿ.
ಅದ್ರ ಬದಲು ಏನ್ ಮಾತಾಡ್ಬೇಕು?
ಏನ್ ಸಮಸ್ಯೆ ಆತ್ರಿ?
ಇಲ್ರಿ, ಆ ರೀತಿ ಮಾತಾಡೋದು ಪ್ರತಿ ವರ್ಷ ಒಬ್ರು ಹಂಗ್ ಮಾಡತ್ತಾರ್ರಿ.
ಮಾತಾಡಿ.
ಯಾರೇ ಮತ್ತೆ
ಅಲ್ಲ, ಅದ್ರ ಬದಲು ಏನ್ ಮಾತಾಡ್ಬೇಕು?
ಏ ಎಲ್ ಬಿಡ್ರಿ ಇವ್ರ.
ಯಾವ ಯಾವ ಶಬ್ದ ಅದಾವ? ಮತ್ತೊಂದು ಶಬ್ದ ಹೇಳ್ರಿ ನಮ್ಗೆ.
ಇಲ್ರಿ, ವಾಲ್ಮೀಕಿ ಅವ್ರು ಮಾಡಬಾರ್ದಂತ ಕೆಲಸ ಮಾಡ್ತಿದ್ರು.
ಪಾಪದ ಕೆಲಸ, ಪಾಪದ ಕೆಲಸ ನೋಡ್ರಿ. ನೀವು ಅಂದ್ರಿ ಪಾಪದ ಕೆಲಸ ಅಂದ್ರಿ ನೀವು.
ಹೌದ್ರಿ, ನಾ ವಿಶೇಷವಾಗಿ ಹೇಳ್ರಿ, ಬೇಟೆ ಆಡುವಂತದ್ದು ಒಂದು ಪಾಪ ಕೆಲಸ ಅಂತ ವಿಶೇಷವಾಗಿ ಹೇಳಿದ್ರಿ.
ಸರಿ, ಪಾಪ ಪಾಪದ ಕೆಲಸ ಅದ ಪಾಪದ ಕೆಲಸ.
ಬೇಟೆ ಆಡೋದೊಂದು ಎಲ್ಲಿ ಕರೆಕ್ಟ್ ರೀ, ಅದೇನ್ ಪ್ರಶ್ನೆ ಇಲ್ರಿ. ಆದ್ರ ಪ್ರತಿ ವರ್ಷ ವಾದ ವರ್ಷನೂ ತಾಲೂಕ್ ಪಂಚಾಯತಿ ಅವ್ರು ಹಿಂಗ ಮಾಡಿದಾರೆ, ಅವ್ರು ಹಿಂಗ ಮಾತಾಡ್ಕಿಸಿಂದ ಏ ಅವ್ರು ತುಡುಗ್ ಮಾಡ್ತಿದ್ರು, ದರೋಡೆ ಮಾಡ್ತಿದ್ರು ಅಂದ್ರೆ ವಿಶೇಷ ಯಾರು ಬರ್ದವ್ರು ಯಾರು
ಮತ್ತೊಂದು ಶಬ್ದ ಹೇಳ್ರಿ ನಮ್ಗೆ.
ಇಲ್ರಿ, ವಾಲ್ಮೀಕಿ ಅವ್ರು ಮಾಡಬಾರ್ದಂತ ಕೆಲಸ ಮಾಡ್ತಿದ್ರು.
ಪಾಪದ ಕೆಲಸ, ಪಾಪದ ಕೆಲಸ ನೋಡ್ರಿ. ನೀವು ಅಂದ್ರಿ ಪಾಪದ ಕೆಲಸ ಅಂದ್ರಿ ನೀವು.
ಹೌದ್ರಿ, ನಾ ವಿಶೇಷವಾಗಿ ಹೇಳ್ರಿ, ಬೇಟೆ ಆಡುವಂತದ್ದು ಒಂದು ಪಾಪ ಕೆಲಸ ಅಂತ ವಿಶೇಷವಾಗಿ ಹೇಳಿದ್ರಿ.
ಪಾಪದ ಕೆಲಸ ಅದ ಪಾಪದ ಕೆಲಸ.
ಬೇಟೆ ಆಡೋದೊಂದು ಎಲ್ಲಿ ಕರೆಕ್ಟ್ ರೀ, ಅದೇನ್ ಪ್ರಶ್ನೆ ಇಲ್ರಿ.
ಇವ್ರ.
ಆದ್ರ ಪ್ರತಿ ವರ್ಷ ವಾದ ವರ್ಷನೂ ತಾಲೂಕ್ ಪಂಚಾಯತಿ ಅವ್ರು ಹಿಂಗ ಮಾಡಿದಾರೆ, ಅವ್ರು ಹಿಂಗ ಮಾತಾಡ್ಕಿಸಿಂದ ಏ ಅವ್ರು ತುಡುಗ್ ಮಾಡ್ತಿದ್ರು, ದರೋಡೆ ಮಾಡ್ತಿದ್ರು ಅಂದ್ರೆ ವಿಶೇಷ ಯಾರು ಬರ್ದವ್ರು ಯಾರ್ರಿ? ವಾಲ್ಮೀಕಿ ಅವರು ಕೊಲೆ ಮಾಡ್ತಿದ್ರ, ಸುಲಿಗೆ ಮಾಡ್ತಿದ್ರು, ಹಾದಿ ಹೋಗ್ರಿದ್ರು, ತುಡುಗ್ ಮಾಡ್ತಿದ್ರು ಅಂದ್ರೆ ಬರ್ದವ್ರು ಯಾರು? ಅದನ್ನ ಇತಿಹಾಸ ತಂದು ಕೊಡ್ರಿ ನಮಗೆ. ಬರ್ದವ್ರು ಯಾರು ಅದನ್ನ? ತುಡುಗ್ ಮಾಡ್ತಿದ್ರು, ಪಾಪ ಕೆಲಸ ಮಾಡ್ತಿದ್ರು ಅಂದ್ರೆ ತುಡುಗ್ ಮಾಡ್ತಿದ್ರು ಅಂದ್ರೆ ಅವ್ರು ಯಾರನ್ನ ತುಡುಗ್ ಮಾಡ್ಯಾರು, ಯಾರನ್ನ ಹಾದಿ ಹೊಡೆದ್ರು, ವಿಶೇಷವಾಗಿ ಯಾವ್ದು ವಿಶೇಷ ಗೊತ್ತಬೇಕು ನಮ್ಗೆ. ಸರ್, ನಮ್ಮ ಹೆಸರು ಅಂಬರೀಶ್ ಮಾರುತಿ ಗುಡದಾರ್ ಅಂತ್ರಿ. ಇವತ್ತ ಎಲ್ಲರೂ ಸೇರ್ಕೊಂಡು ಸಮಾಜದವರಾಗಿರ್ಬೋದು, ನಮ್ಮ ಪರಿಶಿಷ್ಟ ಪಂಗಡಕ್ಕೆ ಬರ್ತಕ್ಕಂಥ ಮೂವತ್ತೆರಡು ಇಲಾಖೆಯ ಅಧಿಕಾರಿಗಳಾಗಿರ್ಬೋದು, ಇವತ್ತು ಮಾಜಿ ಶಾಸಕರಾಯ್ತು, ಹಾಲಿ ಶಾಸಕರಾಯ್ತು, ನಗರಸಭೆ ಅಧ್ಯಕ್ಷರಾಯ್ತು, ಪ್ರತಿಯೊಂದು ಇಲಾಖೆಯ ಅಧಿಕಾರಿಗಳಾಯ್ತು, ನಮ್ಮ ನಾಲಿಕ್ ವಾಲ್ಮೀಕಿ ನಾಯಕ ಸಮಾಜದ ಎಲ್ಲ ಪ್ರಮುಖರು ಮುಖಂಡರು ಕೂಡ ಸೇರಿ ನಾವು ಇವತ್ತು ಮಹರ್ಷಿ ವಾಲ್ಮೀಕಿ ಅವರ ಏನೋ ಒಂದು ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದೀವಿ. ಆದ್ರೆ ನಾವು ಯಾಕ ಇಡೀ ಇವತ್ತ ದೇಶದಲ್ಲಿ ಆಗಿರ್ಬೋದು, ನಾಡಿನಾದ್ಯಂತ ಇವತ್ತ ಸಿಗಿ ಹುಣ್ಣಿಮೆ ದಿನದ ಮಹರ್ಷಿ ವಾಲ್ಮೀಕಿ ಅವರ ಏನು ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ, ಅಂತ ಸಂದರ್ಭದಲ್ಲಿ ಅವರು ಮಾಡಬಾರ್ದಂತ ತಪ್ಪುಗಳನ್ನ ಮಾಡ್ತಾ ಇದ್ರು, ಮಾಡಬಾರ್ದಂತ ಕೆಲಸಗಳನ್ನ ಮಾಡ್ತಾ ಇದ್ರು ಅಂತೇಳಿ ಈ ನಮ್ಮ ಹಾಲಿ ಶಾಸಕರಾಗಿರ್ತಕ್ಕಂಥ ಜಗದೀಶ್ ಗುಡುಗುಂಟಿ ಅವರು ಮಾತನಾಡಿದ್ರು. ಹಾಗಾದ್ರೆ ನಾವು ಇವತ್ತು ಎಲ್ಲರೂ ಸೇರ್ಕೊಂಡು ಇವತ್ತೇನ ಈ ಒಂದು ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ, ಅದಕ್ಕೆ ಏನು ಗೌರವ ಏನ್ ಬಂತು, ಅದರ ಗೌರವ ಘನತೆ ಏನಾಗ್ಬೋದು? ಇವತ್ತು ಪದೇ ಪದೇ ಹೋದ ಒಂದು ಕಳೆದ ಮಹರ್ಷಿ ವಾಲ್ಮೀಕಿ ಅವರ ಒಂದು ಜಯಂತಿ ಆಚರಣೆ ಸಂದರ್ಭದಲ್ಲಿ ತಾಲೂಕಾ ಪಂಚಾಯತಿ ಇಒಗಳಾಗಿರ್ತಕ್ಕಂಥವ್ರು, ಅವ್ರ ಹೆಸರು ನಮಗೆ ಯಾಕಂದ್ರೆ ಜ್ಞಾಪಕ ಇಲ್ಲ, ಬಹುಶಃ ಅವರು ಕೂಡ ಒಂದ ಇದೇ ರೀತಿ ಮಹರ್ಷಿ ವಾಲ್ಮೀಕಿ ಅವರು ದರೋಡೆಕೋರರಾಗಿದ್ರು, ದಾರಿ ಹೋಕರಾಗಿದ್ರು, ದಾರಿಯಲ್ಲಿ ಹೋಗ್ತಕ್ಕಂಥವ್ರನ್ನ ಸುಲಿಗೆ ಮಾಡ್ತಾ ಇದ್ರು, ಬಡಿತಾ ಇದ್ರು, ಹೊಡಿತಾ ಇದ್ರು, ಕೊಲೆ ಮಾಡ್ತಾ ಇದ್ರು ಅಂತಕ್ಕಂಥ ಶಬ್ದಗಳನ್ನ ಪದೇ ಪದೇ ನಾವು ಕೇಳ್ತಾ ಹೋಗ್ತಾ ನಮ್ಗೆ ಯಾಕಂತಂದ್ರ ಹೋದ್ ಸಾರಿನೂ ಕೂಡ ಅವ್ರ ಅಯ್ಯೋ ಅವ್ರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲ ಹೋಗ್ಲಿ ಬಿಡ್ರಿ, ಏನೋ ಅಚಾನಕ್ ಆಗಿದೆ ಅಚಾನಕ್ ಆಗಿದೆ ಅಂದ್ರು. ಮತ್ ಇವತ್ತ ಇವತ್ತೊಂದು ಈ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಜಗದೀಶ್ ಗುಡುಗುಂಟಿ ಅವರು ಇವತ್ತ ಒಂದ ಮಾಡಬಾರ್ದಂತ ಕೆಲಸಗಳನ್ನು ಮಾಡ್ತಾ ಇದ್ರು ವಾಲ್ಮೀಕಿ ಅವ್ರಂದ್ರ ಏನ್ ಮಾಡ್ತಾ ಇದ್ರಿ ಮಾಡಬಾರ್ದಂತ ಕೆಲಸಗಳನ್ನ? ನಮ್ಮ ಕುಲಕಸಬ ಏನಾಗಿತ್ತು, ನಾವು ಗುಡ್ಡಗಾಡು ಪ್ರದೇಶದಲ್ಲಿ ಬದುಕ್ತಕ್ಕಂಥ ಜನಾಂಗದವರು, ನಾವು ಬೇಟೆ ಆಡ್ಕೊಂಡು ಬದುಕ್ತಕ್ಕಂಥವ್ರು. ಈ ಬ್ರಿಟಿಷ್ ಸರ್ಕಾರ ಬಂದ್ಮೇಲೆ ನಮ್ಮ ಹತ್ರ ಇರ್ತಕ್ಕಂಥ ಆಯುಧಗಳನ್ನ ಕಸಿದುಕೊಂಡು ಇದೇ ಒಂದು ಹಲಗಲಿಯಲ್ಲಿ ಹದಿನೆಂಟುನೂರ ಐವತ್ತೇಳರಲ್ಲಿ ಆಗಿರ್ತಕ್ಕಂಥ ಬೇಡರ ದಂಗೆಯಲ್ಲಿ ಆ ಒಂದು ಶಸ್ತ್ರಾಸ್ತ್ರಗಳನ್ನ ಕಸಿದುಕೊಂಡು ಶಸ್ತ್ರಾಸ್ತ್ರ ನಿಷೇಧ ಅಂತಕ್ಕಂಥದ್ದನ್ನ ಒಂದ ಜಾರಿಗೊಳಿಸ್ತಾರ. ಅಂತ ಸಂದರ್ಭದಲ್ಲಿ ನಮ್ಮ ಕೈಲಿರ್ತಕ್ಕಂಥ ಶಸ್ತ್ರಗಳನ್ನ ಕೊಡ್ಲಿಕ್ಕೆ ಹಲಗಲಿಯ ಬೇಡ ಜನಾಂಗದ ನಾಯಕರು ಏನಂದ್ರಂತ, ಲೇ ಸಾಹೇಬ, ನಾವು ಬೇಕಾದ್ರೆ ನಮ್ಮ ಹೆಂಡ್ರನ್ನ ಕೊಟ್ಟೆವು, ಆದ್ರೆ ನಮ್ಮ ಶಸ್ತ್ರಾಸ್ತ್ರವನ್ನ ಕೊಡಲಾರೆವು ಅಂತಕ್ಕಂಥ ಮಾತನ್ನ ಆ ಬ್ರಿಟಿಷರಿಗೆ ಹೇಳ್ತಕ್ಕಂಥದ್ದು. ಇಡೀ ರಾಜ್ಯದಲ್ಲಿ ನಮ್ಮ ಜನಾಂಗದ ಒಂದು ಇತಿಹಾಸವನ್ನ ನೋಡ್ಕೊಂಡು ಬಂದ್ರೆ ಈ ರಾಜ್ಯದಲ್ಲಿ ಆಗಿರ್ಬೋದು, ದೇಶದಲ್ಲಿ ಎಪ್ಪತ್ತೇಳು ಪಾಳೆ ಪಟ್ಟಣಗಳನ್ನ ಕಟ್ಟಿ ರಾಜರಾಗಿ ಮೆರೆದಿರ್ತಕ್ಕಂಥವರು ನಮ್ಮ ನಾಯಕ ಜನಾಂಗದವರು. ಅದನ್ನ ಬಿಟ್ಟು ಇವ್ರು ಮಾಡಬಾರ್ದಂತ ಪಾಪದ ಕೆಲಸ ಮಾಡ್ತಾ ಇದ್ರು. ಆ ಈ ರೀತಿ ಒಂದು ತಪ್ಪು ಮಾತುಗಳನ್ನ ಈ ಒಂದು ಇಲ್ಲಿ ಬಂದಿರತಕ್ಕಂತ ಸಣ್ಣ ಮಕ್ಕಳಾಗಿರ್ಬೋದು, ಯುವಕರಾಗಿರ್ಬೋದು, ನಮ್ಮ ಸಮಾಜದ ನಾಯಕರಾಗಿರ್ಬೋದು, ಬೇರೆ ಸಮಾಜದ ನಾಯಕರಾಗಿರ್ಬೋದು, ಒಂದ ಆ ಒಂದು ಜನಾಂಗಕ್ಕೆ ಇವತ್ತು ಇವರು ತಪ್ಪು ಸಂದೇಶವನ್ನ ಕಳಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಹಾಲಿ ಶಾಸಕರು. ಯಾಕಂತಂದ್ರ ಮಾತನಾಡ್ಬೇಕಾದ್ರೆ ಮಾತಿನಲ್ಲಿ ಹಿಡಿತಾ ಇರಬೇಕು, ಗಮನ ಇರಬೇಕು. ಅಂತದ್ರಲ್ಲಿ ಈ ನಾಯಕದ ಮೇಲೆ ಯಾವ್ದಾದ್ರು ನಾಯಕ ಜನಾಂಗದ ಮೇಲೆ ಯಾವ್ದಾದ್ರು ಒಂದು ಗೂಬೆಯನ್ನ ಕೂಡಿಸ್ಲಿಕ್ಕೆ ಬಂದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ಸುಮ್ಮನಿರೋದಿಲ್ಲ. ಈ ರಾಜ್ಯದಲ್ಲಾಗಿರ್ಬೋದು, ದೇಶದಲ್ಲಾಗಿರ್ಬೋದು, ಪ್ರತಿಯೊಂದು ಇಲಾಖೆಯಲ್ಲಿ ಈ ಒಂದು ಜಯಂತಿಯನ್ನ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಏನ್ ಇವರು ಮಾತನಾಡಿದ್ದಾರ, ಮಾಡಬಾರ್ದಂತ ಕೆಲಸವನ್ನ ಮಾಡ್ತಾ ಇದ್ರು ಶಾಸಕರಂತೆ. ಶಾಸಕರು ಏನ್ ಮಾತಾಡಿದ್ದಾರ ವಾಲ್ಮೀಕಿ ಅವರಿಗೆ, ನಾವೆಲ್ಲರೂ ಸೇರಿ ಏನ್ ಮಾಡ್ತಾ ಇದ್ದೀವಿ, ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದೀವಿ. ಅಂತ ಸಂದರ್ಭದಲ್ಲಿ ಇವತ್ತು ಅವರು ಮಾತನಾಡ್ತಕ್ಕಂಥದ್ದನ್ನ ದಯವಿಟ್ಟು ಮತ್ತೆ ಅದನ್ನ ಒಂದ್ ಸ್ವಲ್ಪ ಮನವರಿಕೆ ಮಾಡ್ಕೊಂಡು ಕ್ಷಮೆ ಯಾಚಿಸಿ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಶಾಸಕರಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಂತಾ ಇದ್ದೀನಿ. ರಚನೆ ಮಾಡಲಿಲ್ಲ. ಅದೇ ರೀತಿಯಾಗಿನೇ ಇದು ಆದಿ ಕಾಲದಲ್ಲಿ ರಚನೆ ಆಗಿರ್ತಕ್ಕಂಥ ಈ ಒಂದು ಏನ ಮಹಾಕಾವ್ಯ ರಾಮಾಯಣ ಅಂತಕ್ಕಂಥ ಏನು ಗ್ರಂಥ ಇದೆ, ಆ ಗ್ರಂಥವು ಕೂಡ ಅದು ಒಂದು ಸಂವಿಧಾನ ಅಂತೇಳಿ ನಾನು ಭಾವಿಸಿ ಈ ಒಂದು ಇಲ್ಲಿ ಮಾತೇನ ತಪ್ಪು ಮಾತನಾಡಿ ಹೋಗಿದ್ದಾರ ಈ ಶಾಸಕರಿಗೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಇದನ್ನ ಕ್ಷಮೆ ಯಾಚಿಸಬೇಕು. ಯಾಕಂತಂದ್ರ ಇವತ್ತು ನಾವೆಲ್ಲರೂ ಸೇರ್ಕೊಂಡು ಏನ್ ಆಚರಣೆ ಮಾಡ್ತಾ ಇದ್ದೀವಿ ಈ ಜಯಂತಿ, ಈ ಜಯಂತಿಯಲ್ಲಿ ಅಪಮಾನ ಆಗಿರ್ತಕ್ಕಂಥ ಸಂದರ್ಭ, ದಯವಿಟ್ಟು ಇದನ್ನ ಅವರ ಕ್ಷಮೆ ಯಾಚಿಸಬೇಕಂತ ಹೇಳಿ.
ಅವ್ರಿಗೆ ಅವಮಾನ
ಗ್ರಂಥಕ್ಕೆ ಅವಮಾನ ಆಗಿದೆ, ಮಹರ್ಷಿ ವಾಲ್ಮೀಕಿ ಅವ್ರಿಗೂ ಕೂಡ ಅವಮಾನ ಆಗಿದೆ. ಅದ್ರದ್ದು ಮುಂದಿಂದ ಹೇಳ್ತೀನಿ ನಿಮಗೆ. ಮತ್ತೆ ಅವ್ರ ಯಾರ್ದುಷ್ಟ ಈಗ ಕ್ಷಮೆ ಯಾಚನೆ ಮಾಡಿದ್ರು ಅಂದ್ರ ಇಡೀ ಸಮಾಜಕ್ಕೂ ಆಗಿರ್ಬೋದು, ಇವತ್ತ ಎಲ್ಲಾ ಸೇರಿರ್ತಕ್ಕಂಥವ್ರಿಗೆ ಆಗಿರ್ಬೋದು, ಈ ಒಂದ ಸಭೆಗೆ ಕೂಡ ಅವರೊಂದು ಕ್ಷಮೆ ಯಾಚನೆ ಮಾಡ್ಬೇಕಂತೇಳಿ ನಾನು ದಯವಿಟ್ಟು ತಮ್ಮಲ್ಲಿ ಮನವಿಯನ್ನು ಮಾಡ್ಕೊತಾ ಇದ್ದೀನಿ ಶಾಸಕರಲ್ಲಿ.
ಅಂದ್ರೆ ಮುಂದೆ ಮುಂದೇನು ಹೋರಾಟ ಮಾಡ್ತಾ ಇದ್ರೆ ಬಿಟ್ಟು
ಅದರ ರೂಪುರೇಷೆಗಳನ್ನು ತಾವು ನಾವು ತಮಗೆ ಮುಂದೆ ತಿಳಿಸ್ತೀವಿ.